ನಮ್ಮ ಏನು ಈ ಪಾವಗಡ ನಗರದಲ್ಲಿ ಸುಮಾರು ಅಂದರೆ ಒಂದು 30 ವರ್ಷದಿಂದ ಇವರು ಇಲ್ಲೇ ಒಂದು ವಾಸ ಮಾಡ್ತಾ ಇದ್ದಾರೆ. ಪಾಪ ಅವ್ರಿಗೆ ಇರೋದಕ್ಕೆ ಒಂದು ಮನೆ ಕೂಡ ಇಲ್ಲ. ರಾಮಂಜಿ ಅಂತಂದೇಳಿ ಮತ್ತು ಸೀತಾಲಕ್ಷ್ಮಿ ಅಂತಂದೇಳಿ ಅಕ್ಕ, ಅಣ್ಣನೂ ತಂಗಿ ಪಾಪ ಇವರಿಬ್ಬರು. ಇವ್ರ ಮನೆ ನೋಡಿದ್ರೆ ನಿಜವಾಗ್ಲೂ ನಮ್ಗೊಂಥರ ಬಾಧೆ ಆಗುತ್ತೆ. ಎಂಥ ನಾವು ಚೆನ್ನಾಗಿರೋ ಮನೇಲಿ ವಾಸ ಮಾಡೋದೇ ಸ್ವಲ್ಪ ನೀರು ತೊಟ್ಟಕ್ಕಿದ್ರೇ ನಮ್ಮ ಕೈಲಿ ಮನೇಲಿ ವಾಸ ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ಇವರು ಈ ಒಂದು ಚಿಕ್ಕ ಮನೇಲಿ, ಅದು ಏನು ಗೊತ್ತಾ, ಮಳೆ ಬಂದರೆ ಫುಲ್ ನೆಂದು ಹೋಗ್ತಾರೆ, ಅಡುಗೆ ಮಾಡ್ಕೊಳಕ್ಕೆ ಜಾಗ ಇಲ್ಲ ಅಂತ ಒಂದು ಸ್ಥಿತಿಯಲ್ಲಿ ಈ ಕುಟುಂಬ ಐತೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಪಾವಗಡದಲ್ಲಿರೋಂಥ ಚೀಫ್ ಆಫೀಸರ್ ಆಗಿರ್ಬೋದು, ಪುರಸಭೆ ಅಧ್ಯಕ್ಷ ಆಗಿರ್ಬೋದು, ಈ ಸಂಬಂಧಪಟ್ಟ ಪುರಸಭಾ ಕೌನ್ಸಿಲರ್ ಆಗಿರ್ಬೋದು ಹಾಗೂ ಶಾಸಕರಾಗಿರ್ಬೋದು, ಹಾಗೂ ನಮ್ಮ ಒಂದು ತಾಲೂಕಿನಲ್ಲಿ ಏನು ಇವತ್ತು ಸ್ವಾಮೀಜಿಯವರು, ನಮ್ಮ ಜಪಾನಂದ ಸ್ವಾಮೀಜಿಯವರು ಎಲ್ಲ ರೀತಿಯಲ್ಲೂ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಇಂಥ ಒಂದು ಬಡ ಕುಟುಂಬಕ್ಕೆ ಅವರು ಸಹಾಯ ಹಸ್ತ ಮಾಡಿ ಅವ್ರಿಗೆ ಯಾವುದಾದ್ರೂ ಒಂದು ಚಿಕ್ಕದಾದಂಥ ಒಂದು ಮನೆ, ಇರೋ ಅಂಥ ಮನೆ ಒಂದನ್ನ ಏನು ಕೊಟ್ಟರೆ ಅವ್ರಿಗೆ ಅನುಕೂಲ ಆಗುತ್ತೆ. ದಯವಿಟ್ಟು ನೀವೇ ನೋಡಿ ಬನ್ನಿ ಮನೇನ ಹೆಂಗಿದೆ ಅಂತಂದೇಳಿ. ನಡಿ. ಇವಾಗ ನೀವು ಅಡುಗೆಗೆಲ್ಲ ಏನ್ ಮಾಡ್ತೀರಾ?
ಅಣ್ಣ, ನಾವು ಹೋಟ್ಲಿಗೆ ತಗೊಂಡ್ ತಿಂತೀವಿ ಅಣ್ಣ.
ಹೌದಾ? ನೀನೇನ್ ಮಾಡ್ತೀಯಾ?
ಕೊಡ್ತಾರೆ ಪಾಪ. ಚಪ್ಪುಟ ಅಣ್ಣ, ಈ ಅಣ್ಣ ಬಸ್ಗೆ ಹೋಗ್ತಾರೆ, ಒಂದು 40-50 ಕೊಡ್ತಾರಣ್ಣ. ಸುಳ್ಳು ಯಾಕ್ ಕೊಡ್ಬೇಕು?
ಹಾ, ಹಾ.
ಆಗ ಅವರು ಬ್ರಾಹ್ಮಣರು ಕೊಡ್ತಾರಣ್ಣ.
ಹೌದಾ?
ಅವರು ಕೊಡ್ತಾರೆ, ಅವರು ಕೊಡ್ತಾರೆ ಬ್ರಾಹ್ಮಣರು, ಸುಳ್ಳು ಯಾಕ್ ಹೇಳ್ಬೇಕು?
ಅಲ್ಲ, ಈ ಮನೆಗೆ ನೀವು ಹಾವು ಹುಳ ಏನಾದ್ರು ಬಂತು ಅಂದ್ರೆ ಏನ್ ಮಾಡ್ತೀರಾ ಇಬ್ರು?
ಅದು ದೈವಿಚ್ಛೆ.
ದಯವಿಟ್ಟು ಏನು ಕಾಣಿಸಲ್ಲ ಅಣ್ಣ ಇಲ್ಲಿ.
ಏನು ಕಾಣ್ಸಲ್ಲ.
ಏನು ಕಾಣಿಸಲ್ಲ ಪಾಪ.
ಹೌದಾ?
ದೈವಿಚ್ಛೆ.
ಎಷ್ಟು ದಿವಸದಿಂದ ಇದ್ದೀರಾ ಈ ಮನೆಗೆ?
ಅಣ್ಣ, 15 ವರ್ಷದಿಂದ ಇದ್ದೀವಿ. చెప్పು. 4 ವರ್ಷ ಇರ್ಲಿಲ್ಲ ಅಣ್ಣ ಈ ಮನೆಗೆ.
ಊರ್ಕೊಂಡು.
చెప్పು. ಈಗ ನೋಡಿ, ಮನೆ ಮುಂದೆ ಹೆಂಗ್ ಇಟ್ಕೊಂಡಿದ್ದೀನಿ.
ನೀವು ಮಾತಾಡ್ತೀರಿ.
ಇದನ್ನ ಮನೆ ನೋಡಿದ್ರೆ ನಿಜವಾಗ್ಲೂ ಹಂದಿನೂ ಮತ್ತು ನಾಯಿಗಳು ಕೂಡ ವಾಸ ಮಾಡಲ್ಲ ಅಂತ ಒಂದು ಸ್ಥಿತಿಯಲ್ಲಿ ಈ ಒಂದು ಮನೆ ಇದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು, ಬಾ ಸ್ವಾಮೀಜಿ, ಬಾ.
ಹಂಗೆ ಒಳಗಡೆ ಹೋಗು.
ಅಣ್ಣ, ఎవరಣ್ಣ? ಏನಕ್ಕೆ ಬಂದಿರೋದು? ಏನಕ್ಕೆ ಬಂದಿರೋದು?
ಏ, ಮನೆ ನೋಡಕ್ಕೆ.
ಶೀಟ್ ಹಾಕ್ಕೊಡ್ತಾರಂತ.
ಶೀಟ್ ಹಾಕ್ಸ್ಕೊಡಕ್ಕೆ.
ಆಯ್ತಣ್ಣ. ಅಣ್ಣ, ನಮಸ್ಕಾರ ಅಣ್ಣ. ಅಣ್ಣ, ಯಾಕೆ ಗೊತ್ತಾ, ನಮ್ಮ ಮನೆಗೆ ಯಾರೂ ಬರಲ್ಲ ಅಣ್ಣ, ನಮಗೆ ಹೆದರಿಕೆ.
ಇಲ್ಲ, ಇಲ್ಲ, ಇಲ್ಲ. ಇವಾಗ ಸೋರುತ್ತಲ್ಲ ಮನೆ.
ಮತ್ತೆ
ಅದಕ್ಕೆ ಶೀಟ್ ಹಾಕ್ಸ್ಕೊಡ್ತೀವಿ.
ಸೋರುತ್ತಲ್ಲ? ಅದಕ್ಕೆ ಶೀಟ್ ಹಾಕ್ಸ್ಕೊಡಕ್ಕೆ.
ಅಣ್ಣ, ನಮ್ಮವ್ರು ಕೊಟ್ರೆ ನಾವು ಹಾಕಂತೀವಿ ಅಣ್ಣ, ಏನ್ ಪರವಾಗಿಲ್ಲ.
ಹಾಂ ಹಾಂ.
ಅಯ್ಯಪ್ಪನ ಮಾತು ಯಾಕೆ ಕೇಳ್ತೀಯ? ಕೇಳ್ಬೇಡ ಅಯ್ಯಪ್ಪನ ಮಾತು. ಅಯ್ಯಪ್ಪನ ಮಾತು ಯಾಕೆ ಕೇಳ್ತೀಯ? ಕೇಳ್ಬೇಡ ಅಯ್ಯಪ್ಪನ ಮಾತು.
ಇರ್ಲಿ, ಇರ್ಲಿ.
ಇರ್ಲಿ.
యాడ కుట అడుగుతావు ఒకరిని? రేపు పొద్దున్న ఎవరన్నా ఏమన్నా నన్ను చేస్తే ఏం గతి?
ಅಣ್ಣ, ಅವ್ರು ನಮ್ಮವ್ರು ಕಳಿಸ್ತಾರಣ್ಣ, ಏನು ಪರವಾಗಿಲ್ಲ, ನಾವು ಹಾಕೊಂತೀವಿ, ಪರವಾಗಿಲ್ಲ.
ಯಾರು ಮೇಡಮ್, ಇವ್ರು ಎಷ್ಟು ವರ್ಷದಿಂದ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ?
9 ವರ್ಷ, 8-9 ವರ್ಷ ಆಯ್ತು.
ಮೇಡಮ್, ಇವ್ರ ಪರಿಸ್ಥಿತಿ ಏನು ಮೇಡಮ್ ಇಲ್ಲಿ?
ಏನು ಗೊತ್ತಿಲ್ಲ ಸರ್ ಇವ್ರ ಪರಿಸ್ಥಿತಿ ಅಂದರೆ. ಏನು ಎಲ್ಲೂ ಹೋಗಲ್ಲ, ಅವರಪ್ಪ ಬಸ್ಗೆ ಹೋಗ್ತಾನೆ ಅಣ್ಣ.
ಅಲ್ಲ, ಇಲ್ಲಿ ಇಂಥ ಮನೆ ಹಿಂಗಿತ್ತಲ್ಲ.
ಸರ್, ನಾನು ಹೇಳಿದೆ ಎಲ್ಲರೂ ಕಡೆ ಹೋದ್ರೆ, ಅಲ್ಲಿ ಹೋದ್ರೆ ನಾವು ಇಲ್ಲಿ ಬಿಟ್ಟು ಹೋದ್ರೆ ನಿಮ್ಮನ್ನೆಲ್ಲ ಬಿಟ್ಟು ಹೋಗೋಕ್ಕಾಗಲ್ಲ ಅಂತ. ಈಗ ಒಂದು ಕ್ಷಣ ಈ ಕಡೆ ನೋಡೋಕೆ ಭಯ ಆಗುತ್ತೆ ನಮಗೆ.
ಹಾಂ ಹಾಂ
ಅದು ಹೇಗೆ ಸ್ವಾಮಿ?
ಸರ್, 9 ಫಸ್ಟು, 9, మళ్ళీ వచ్చి 7, 9 7. ಎಷ್ಟು ಸರ್? 9 7.
16 ವರ್ಷ.
ಈ ಮನೆಗೆ ಬಂದು.
ಆ ಮನೆಗೆ ಬಂದು.
4 ವರ್ಷ ಇರಲಿಲ್ಲ ಸರ್ ನಾನು.
ಅಲ್ಲೆಲ್ಲೋ ಅಲ್ಲಿ ಪೇಟೆಯಲ್ಲಿ ಇದ್ಲು.
ಅಲ್ಲಿಗೆ ಹೋದ್ವಿ, ಶಾಂತಿ ಮನೆ ಪಕ್ಕ.
ಹಾಂ ಹಾಂ
ಅಲ್ಲಿ ಆಯಮ್ಮ ಟಾಪ್ ಹಾಕ್ಸ್ಕೊಂಡ್ಲ, ಆಯಮ್ಮ ಹಂಗೆ ಒಂದು 500-500 ರೂಪಾಯಿ ಬಾಡಿಗೆ ಕಟ್ಟಿದ್ದೀನಿ ಸರ್ ನಾನು ಅಲ್ಲಿಗೆ ಹೋಗಿ.
ಅಲ್ಲ ಮೇಡಮ್, ಇಲ್ಲಿ ಹಾವು ಅವು ಇವು ಬರ್ತಾವಲ್ಲ?
ಏನು ಬರಲ್ಲ.
ಇವಾಗೇನು ಬರ್ತಿಲ್ವಂತೆ?
ಯಾವಾಗೂ ಬರಲಿಲ್ಲ.
ಏ, ಒಳಗಡೆ ಬಂತು
ಅಯ್ಯೋ, ಯಾವದ್ದು ಏನು ಮಾಡಲ್ಲ ಸರ್.
ಒಂದು ದಿವಸ.
ಹಾಂ, ಹೇಳ್ರಿ.
ಅಲ್ಲ, ಹಾವು ಬಂದಿತ್ತು ಅಂದ್ಲು. ಅದಕ್ಕೆ ಬಂದು ಅಮ್ಮಯ್ಯ ಬಂದಿತ್ತು ಹೀಗೆ, ಅದಕ್ಕೆ ನಾನು ಹೊಡೆದಾಕ್ಬಿಡ್ತಾರೆ, ಹೋಗಪ್ಪ ಹೋಗಪ್ಪ ಅಂತ ಹೋಗಿತ್ತು ಮುಂದಕ್ಕೆ ಅಂತ.
ಬಡ್ದಾಕ್ತೀನಿ ನಾನು ಏನು, ನಾನು ಸುಮ್ಮನೆ ಇದ್ದೆ, ಅಡಿಗೆ ಮಾಡ್ತಾ ಇದ್ದೆ, ಅವು ಬಂದು ಅದೇ ಹೋಯ್ತು, ಏನು ಮಾಡಲ್ಲ ಸರ್.
ನೀನು ಅಂದಂತೆ ನನ್ನ
ತಿರ್ಗಿ ದಿವಸ ಹೋಗಿ ಪೂಜೆ ಮಾಡ್ಕೊಂಡ್ ಬಂದ್ರೆ ಯಾವತ್ತಿಂದ ಏನೂ ಇಲ್ಲ.
ಹೌದಾ?
ಕಂಡ್ರೆ, ಯಾರ ಕಂಡ್ರೆ ಹೊಡೆದಾಕ್ಬಿಡ್ತಾರೆ ನಿನ್ನ.
ಗೋಪಾಲಕೃಷ್ಣ bus driver.
ಹೋಗ್ಲಿ ಮೇಡಮ್.
ಅವ್ರು ಎದ್ರಕಂಡು ಅದೇ ಹೋದ್ರು.
ಇಷ್ಟು ಧೈರ್ಯವಾಗಿ ಇಷ್ಟು ಮಾತಾಡಿದರೆ ಸಂತೋಷ.
ಅವ್ರು ಏನು ಮಾಡಲ್ಲ ಸರ್, ಅವು ಏನು ನಮ್ಮನ್ನ ಏನು ಮಾಡಲ್ಲ.
ನೋಡ್ರಿ, ನಮ್ಮ ಹಾವು ಕಂಡ್ರೆ ಓಡೋಗ್ತೀವಿ ನಾವು ಅಲ್ಲಿ. ನಮ್ಮ ಸಣ್ಣ ಹಾವು ಬಂದ್ರೆ ಓಡೋಗ್ತಾರೆ.
ಅಲ್ಲ, ಹಾವು ಆಯಮ್ಮ ಇರೋದು ಇಲ್ಲ. ನೀನು ಅಂಟಿ ಇದು ಮಿಂದ ಉಂಟಿ.
ಏ ಅನ್ಕೊಂಡು ಬಿಡಮ್ಮ.
ಅದು ನಮ್ಮ ಪಕ್ಕದಲ್ಲಿ ಏನು ಮಾಡಲ್ಲಮ್ಮಯ್ಯ. ಅದಕ್ಕೆ 100 ವರ್ಷ ಅಂತೆ ಆಯ್ತು ಸರ್ ಅದಕ್ಕೆ.
ಇದು ನಾನು ನಮ್ಮ ಅಕ್ಕಂಗೆ ಕಟ್ಟಿಸ್ಕೊಟ್ಟಿದ್ದೆ.
ಹಾಂ.
ಮೊದಲೇ ಸೈಟ್ ಇದೆ ಅಂತ ಮನೆ ಕಟ್ಟಿಸ್ಕೊಟ್ಟು ನಮ್ಮ ಅಕ್ಕಂಗೆ ಕೊಟ್ಟಿದ್ದೆ, ಬಾಡಿಗೆ ಕೊಟ್ಟಿದ್ದೆ. ಏನೋ ಒಂದು ಕೈಲಾದ ಸಹಾಯ ಮಾಡು ಸರ್.
ಏಯ್ ಛು, ಬಾ, ಏಯ್, ತೀ, ಅಮ್ಮಯ್ಯ, ಜಾಗ ತೀ.
ಅಕ್ಕ, ನಿಮಗೆ ಇವರು ಜಪಾನಂದ ಸ್ವಾಮೀಜಿಯವರು ರಾಗಿ ಅಕ್ಕಿ ಕೊಡ್ತಾರಾ?
ನಮಗ ಈ ನಡುವೆ ಕೊಡ್ಲಿಲ್ಲ ಸರ್, ಇಷ್ಟು ಮುಂದೆ ಕೊಡ್ತಾ ಇದ್ರು.
ಕೊಡ್ತಾ ಇದ್ರಾ? ಇಬ್ರಿಗೂ ಕೊಡ್ತಾ ಇದ್ರಾ?
ಒಬ್ರಿಗೆ ಒಬ್ರಿಗೆ.
ಎಷ್ಟು ಕೊಡ್ತಾ ಇದ್ರು?
ಎನ್ನೋ ಇಷ್ಟ ಅಂದ್ರಿ ಸರ್. ಈ ನಡುವೆ ಕೊಡ್ತಾ ಇಲ್ಲ.
ಹೌದಾ?
ಅದು ನಾನು ಹೋಗ್ಬೇಕು ಸರ್, ಅದು ದೂರ, ಮೈಲಿ ದೂರ.
ಹಾಂ, ಸರಿ, ಆಯ್ತು ಹೇಳ್ರಿ.
ಏಯ್ ಛು. ಏಯ್, ಈ ಪಕ್ರ ಅನ್ನ, ಈ ಪಕ್ರ. ఆ ప్రమోదన్న చెప్పు కట్టుకుంటా రెడీ చేపిస్తానని ప్రమోదన్న చెప్పు కదా.
ನಾವು 4 ವರ್ಷ ఈ ఇంట్లో ఉండలేదన్న, వేరే ఇంటికి పోయింది. ఇగో పక్కలో ఎవరో సాయిబులది ఇదంతా. నేను ఊడ్చేయలేదు, నాలుగు సూపర్ సంచులు ఎత్తేసి ఉన్నాను. అటు చూడు బయట నేను ఎంత క్లీన్ పెట్టుకుని ఉన్నాను. ఇదంతా వాళ్ళది. మా ఇన్నయ్య అన్న క్లీన్ పెట్టు అంటుంటాను.
ಎಷ್ಟು ದಿವಸದಿಂದ ಇದ್ದೀರಿ ಈ ಮನೆಗೆ?
చెప్పుకుంటా 15 ఏండ్లను.
ಹಾ?
15 ఏండ్లను, 15 ఏండ్లు.
ಮಳೆ ಬಂದ್ರೆ ಏನ್ ಮಾಡ್ತೀರಾ?
చెప్పు.
ಹಾ.
టెంకాయగిరి 315 ఏండ్లు అయ్యిందన్న వచ్చి.
ಅಲ್ಲ, ಈ ಮನೆಯಲ್ಲೇ ಹೆಂಗಿದ್ದೀರಾ ಮಳೆ ಬರುತ್ತೆ?
ಅಣ್ಣ. ಇಲ್ಲ, ನಾವು ಸುಳ್ಳು ಹೇಳಲ್ಲ. నేను రెండేళ్ళు పాప. ಅವಾಗಿಂದ ಈ ಊರಲ್ಲಿ ಇರೋದು ನಮ್ಮ.
ಅಲ್ಲ, ಈ ಊರಾಗ ಇದ್ದೀರಾ ಈ ಮನೆಗೆ?
ಮನೇಲಿ ಬಾಡಿಗೆ ಇದ್ರಲ್ಲ?
ಯಾವ ಸೀನಪ್ಪ?
ಆಚಾರ ಸೀನಪ್ಪ.
ಸೀನಪ್ಪ ಆಚಾರದಲ್ಲ ಅದು, ದೇವ್ರ ಬೆಟ್ಟವ್ರ ಮನೆ ಅಣ್ಣ ಅದು.
ಅಲ್ಲ, ನೀವು ಇವಾಗ ಮಳೆ ಬಂದ್ರೆ ಏನ್ ಮಾಡ್ತೀರಿ ಈ ಮನೆಗೆ?
ಅದೇ ಮತ್ತೆ ತೆಂಕೆಗೆರೆ ಶಿಣ್ಣಮ್ಮನ. ತೆಂಕೆಗೆರೆ ಹಾಕಿದೀವಿ ನಾವು.
ಹಾ ಹಾ ಹಾ, ಅಲ್ಲ, ಏನ್ ಮಾಡ್ತೀರಾ ಅಂತ ಮಳೆ?
ತೆಲುಗು ರಾದು. ತೆಂಗಿನಕಾಯಿ ಗೆರೆ ಹಾಕಿದೀವಿ ಅಣ್ಣ.
ಎಲ್ಲಿ?
ಆಗ ಇವ್ರು ಬ್ರಾಹ್ಮಣರು ಅದೇನೋ ಕೊಟ್ಟರು ಸೀಟು. ಈಗ ಇವರು ಅಷ್ಟೇ ನನ್
ಅಡಿಗೆ ಎಲ್ಲಿ ಮಾಡ್ಕೊಂತೀರಾ ನೀವು?
ಅಣ್ಣ, ನಾವು ಹೋಟ್ಲಾಗ ತಗೊಂಬಂದ್ ತಿನ್ನೋದಣ್ಣ.
ಹೌದಾ?
ఇంతకు ముందు చేసి ఈ నడుము నాకు నా చేత కాదన్న, ಹೋಟ್ಲಾಗ ಹೋಗಿ ತಗೊಂಬರೋದು. ನಾವು ಮಾಡದೇ ಇರೋ ದಿವಸ ಈಗ ಇವ್ರು ಕೊಡ್ತಾರೆ ಬ್ರಾಹ್ಮಣರು.
ನಿಮ್ಮ ಅಣ್ಣಯ್ಯ, ನಿಮ್ಮ ಅಕ್ಕ ಇದ್ರ ಅವರು?
ಇನ್ನು ಇಬ್ರು ಇದಾರೆ, ಅವರು ಅಫ್ಸಿಯಲ್ಸ್ ಕೊಟ್ಟವ್ರಣ್ಣ, ಕೋರ್ಟಲ್ಲಿ ಇದಾರೆ.
ಅಲ್ಲ, ನಿಮ್ಮ ಅಣ್ಣ, ನಿಮ್ಮ ಅಕ್ಕ, ನಿಮ್ಮ ಅಪ್ಪಾಜಿ.
ಅವ್ರು ಚೆನ್ನಾಗಿ ನೋಡ್ಕೊಂತಾರೆ ಅವ್ರನ್ನ.
ಹ್ಮ್ ಹ್ಮ್
చెప్పు ಕೊಟ್ಟ ఉండే మాట చెప్పు.
ಅಲ್ಲ, ನೀವಿಬ್ರೇನ ಇರೋದು ಈ ಮನೆಗೆ?
ನಾವಿರೋದಿಬ್ರೇ ಅಣ್ಣ, ಕೇಳ್ಬೇಕಿದ್ರೆ ನಾವಿರೋದಿಬ್ರೇ.
ಹೌದಾ?
ನೀವು ಅಕಸ್ಮಾತ್ ನೀವು ಕೊಟ್ಟರು ನಾವು ತಿಂಗಳ ತಿಂಗಳ ತೀರಿಸ್ಬಿಡ್ತೀವಿ. ನಮ್ಗೊಬ್ಬರದ್ದು ಬೇಡ ಅಣ್ಣ, ಪಾಪ. ನಾನು 2 ವರ್ಷದ ಮಗು, ಈಗ ಈ ಹುಡುಗ ಇಷ್ಟಿದ್ದ.
ನಿಂಗೆ ಏನಾಗಬೇಕು?
ಅಣ್ಣ.
ಅಣ್ಣನಾ?
ಅಣ್ಣ ಅಯ್ಯಪ್ಪ ಬಸ್ಗೆ ಹೋಗ್ತಾ ಇದ್ದಣ್ಣ. చెప్పుకుంటా ఉండే మాట ಅಣ್ಣ, ಅವ್ರು ಯಾರೋ ಸಾಬ್ರ ನಮ್ಮ ಮನೆ ಕಳ್ತನ ಮಾಡಿ ಬಿಡಿಸಿದ್ದೇನಣ್ಣ. ಅಲ್ಲಿ ಪಾತ್ರೆ ಸಾಮಾನು, 1,000 ರೂಪಾಯಿ ಬಟ್ಟೆ ಹೊಸ. చెప్పుకుంటా ಈ ಹುಡುಗನ ಬಸ್ ಬಿಡಿಸಿ ಮನೇಲಿ ಇಟ್ಕೊಂಡಿದ್ದೀನಿ.
ಇವಾಗ ಬಸ್ಗೆ ಹೋಗ್ತಿಲ್ಲ ನೀನು?
ಇಲ್ಲ ಇಲ್ಲ, ಅದೇ
ಇಲ್ಲೇ ಬಸ್ಸಲ್ಲಿ ಒಂದು 40-50 ಕೊಡ್ತಾರಣ್ಣ.
ಇವಾಗ ಊಟಕ್ಕೆ ಏನ್ ಮಾಡ್ತೀರಾ ನೀವು?
ನಾವ ನನಗೆ ಪೆನ್ಷನ್ ಬರುತ್ತಣ್ಣ. 1,400, ಯಾರಿಗೂ ಹೇಳಲ್ಲ. 1,400 ಪೆನ್ಷನ್ ಬರುತ್ತೆ.
ಅಲ್ಲ, ಇದು ಹಿಂಗೆ ಐತಲ್ಲ, ನೀವು ಮಳೆ ಬಂದ್ರೆ ಅಡಿಗೆ ಎಲ್ಲಿ ಮಾಡ್ಕೊಂತೀರಾ?
ಅವ್ರು ಇರ್ರಿ ಅಂತಾರೆ. ನೀವು ಎಷ್ಟು ವರ್ಷ ಆದ್ರೂ ಇಟ್ಕೊಳ್ಳಿ ಅಂತವ್ರು. ಅವ್ರು ಶೆಟ್ರು ಅಣ್ಣ ಪಾಪ. 40,000 ತಗೊಂಡಿದ್ರು.
ಇದು ನಿಮ್ದೆಲ್ಲ ಮನೆ?
ಶೀತ ಅದು.
ಇದೇನಾ ಇರೋದ್ ಮನೆ?
ಇಲ್ಲಿಂದ ಅಲ್ಲೇ ಹೋಗ್ಬೇಕು.
ಹೋಗೋಣ ನೋಡು.
ಬಾ ಬಾ, ನಿಧಾನಕ್ಕೆ ಬಾ.
ಅಣ್ಣ, ಅಲ್ಲಿ ದೇವ್ರಿದ್ದಾರೆ, ಇಲ್ಲಿ ಚಪ್ಪಲಿ.
ಏ ಉಣ್ಣೆ.
ಇರ್ಲಿ ಬಿಡಿ, ಇರ್ಲಿ.
ಸಾಯಿಬಾಬಾ, ಸಾಯಿಬಾಬಾ ಒಂದು.
ಇಲ್ಲಿ ಇಟ್ಕೊಂಡಿದ್ದೀನಿ, ಪರವಾಗಿಲ್ಲ.
ಒಳಗಡೆ ಬಲಗಡೆ ಇಟ್ಟಿದ್ದೀನಿ.
ಅಲ್ಲಿ ಬಿಟ್ಟು ಹೋಗ್, ಪರವಾಗಿಲ್ಲ, ಅಲ್ವರ್ಗ್ ಹೋಗು.
ಹೌದಾ?
ಅಲ್ಲಿ ಆ ಕಡೆ ದೇವ್ರು ಇಟ್ಟಿನಿ, ಹೋಗೋಣ, ಪರವಾಗಿಲ್ಲ.
ಇರ್ಲಿ ಇರ್ಲಿ.
ಹೋಗ್ ಅಣ್ಣ, ಚಪ್ಪಲಿ ಇಡ್ಸ್ಕೋ.
ಉಣ್ಣೆ ಉಣ್ಣೆ.
లేదమ్మా, అది తెలీదు.
ಹಾ ಹಾ.
ಒಳ್ಳೆ ಶಿವಣ್ಣ ಅವರೆಲ್ಲ ನಮ್ಗೆ ಪರಿಚಯ ಅಣ್ಣ.
ಆಯ್ತು, ನೋಡೋಣ. ವ್ಯವಸ್ಥೆ ಏನಾದ್ರು ಮಾಡೋಣ. ಯಾವ್ದಾದ್ರು
ನಾವು ಕೊಟ್ಟರು ತಿಂಗಳ ತಿಂಗಳ ತೀರಿಸ್ತೀವಣ್ಣ.
ಹಾ.
ನಾನು ಕೊಟ್ಟರು ತೀರಿಸ್ತೀನಿ, ಪೆನ್ಷನ್ ಮಾಡಿ 500-500 ತೀರಿಸ್ತೀನಿ ನಾನು.
ಹಾ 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 ಹೌದಾ?
ಆಯ್ತಾ? ನಾನೇನು ఎవరు అనుకుంటే చూసి నువ్వు చెప్పుకుంటా అన్నయ్య కౌన్సిలర్ అని.
ಹಾ ಹಾ. ಆಯ್ತು.
ಅಣ್ಣ, ನಮಸ್ಕಾರ ಅಣ್ಣ, ನಾನು ಯಾವತ್ತೂ ನೋಡಿಲ್ಲ ಇವತ್ತು ನೋಡ್ತಾ ಇದ್ದೀನಿ.
ಇರ್ಲಿ ಇರ್ಲಿ. ಆಯ್ತಕ್ಕ.
ಮುನ್ಸಿಪಲ್ ಕೌನ್ಸಿಲರ್.
ನೋಡೋಣ, ಮಾತಾಡೋಣ.
ಅಣ್ಣ, ನೀವು ಬಿಡ್ಡೆ ಅಂತ ಎತ್ತುಂದಣ್ಣ.
ಹ್ಮ್ ಹ್ಮ್.
ಮಗಳು ಎಷ್ಟೇ ಹತ್ರ ಇದ್ದಾಳಣ್ಣ?
ಹ್ಮ್, ಇದ್ದಾಳೆ.
ಎಷ್ಟೇ ಹತ್ರ ಇದ್ದಾಳೆ?
ಇಷ್ಟು ಇದ್ದಾಳೆ.
ಇಗೋ ಇಂತ ಬಾಗಿನ ತೆತ್ತಂತಂದ್ಲೆ.
ಹಾ ಹಾ, ಹೌದು.
SLC.
ಹ್ಮ್ ಹ್ಮ್ correct.
చూడಣ್ಣ.
ಆಯ್ತು ಹೇಳ್ರಿ.
ಆಯ್ತಣ್ಣ.
ಹಾ, ನೋಡೋಣ. ಅಣ್ಣ.
ಇರು ಒಂದು ನಿಮಿಷ, ಇದೆಲ್ಲ ಒಂದ್ಸಲ.
ಅಣ್ಣ.
ಆ ಕಡೆ ಬ್ರಾಹ್ಮಣ ಅದೆಲ್ಲ ಅದು ಆಟ ವರ್ಕು.
ಆಫ್ ಮಾಡೋಣ ಒಂದ್ ನಿಮಿಷ.
ನಾನು.